ಧಿಕ್ಕಾರ. ಅಕ್ರಮ ಕೊಚಿಂಗ್ ಸೆಂಟರ್ ಜೊತೆ ಶಾಮೀಲಾಗಿದ್ದ ಭ್ರಷ್ಟ ಡಿಡಿಪಿಐ ಧಿಕ್ಕಾರ. ಅಕ್ರಮ ಶಾಲೆಯವರ ಜೊತೆ ಡಿಡಿಪಿಐ ಧಿಕ್ಕಾರ. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಪರವಾನಗಿ ಕೊಚಿಂಗ್ ಸೆಂಟರ್ ನಡೆಸ್ತಿದ್ರು ಕೂಡ ಕಣ್ಣು ಮುಚ್ಚಿಕೊಡ್ತೆ ಶಿಕ್ಷಣ ಇಲಾಖೆಗೆ ಧಿಕ್ಕಾರ. ಪರವಾನಗಿ ಇಲ್ಲದ ಕೊಚಿಂಗ್ ಸೆಂಟರ್ ಬಂದ್ ಮಾಡಲೇಬೇಕು.
ಕ್ರಮ ತೆಗೆದುಕೊಂಡಿಲ್ಲ. ಇಲ್ಲಿ ಬಲಿಷ್ಠವಾದ ಆ ಅಕ್ರಮ ಶಾಲೆ ಮತ್ತು ಕೊಚಿಂಗ್ ಸೆಂಟರ್ ಒಂದು ಬಲಿಷ್ಠ ಎದುರಿ ಶಿಕ್ಷಣ ಇಲಾಖೆ ಯಾವುದೇ ಇಲ್ಲಿವರೆಗೂ ಕೂಡ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಹಾಗಾಗಿ ಮತ್ತೆ ನಾವು ಇವತ್ತು ಆ ಇದು ನಿರಂತರ ದರಣಿ ಸತ್ಯಗ್ರಹ ಕೂಡ ಹಮ್ಮಿಕೊಂಡಿದ್ದೀವಿ. nammakarnatakasene ಶಹಾಪುರ ತಾಲೂಕು ಘಟಕದ ವತಿಯಿಂದ ರಾಜ್ಯ ಪ್ರಧಾನ ಸಂಚಾಲಕರಾದ ಅಣ್ಣ ಭೀಮಣ್ಣ ಶಕಾಪುರ ಅವರ ನೇತೃತ್ವದಲ್ಲಿ ಮತ್ತು ಹಾಗೂ ಜಿಲ್ಲಾಧ್ಯಕ್ಷರಾದ ವಿಶ್ವನಾಥ ದಿಮ್ಮಿ ಅವರ ನೇತೃತ್ವದಲ್ಲಿ ಇದು ಏನು ಇವತ್ತು ಆ ಅಹೋರಾತ್ರಿ ಧರಣಿ ಧರಣಿ ಸತ್ಯಾಗ್ರಹ. ಯಾಕಪ್ಪ ಅಂದ್ರೆ ಶಹಾಪುರ ತಾಲೂಕ ಮತ್ತು ನಗರಾದ್ಯಂತ ಅಕ್ರಮ ಕೊಚಿಂಗ್ ಸೆಂಟರ್, ಅಕ್ರಮ ವಸತಿ ಶಾಲೆಗಳನ್ನು ಹೆಚ್ಚಾಗಿದ್ದು, ನಾವು ಸುಮಾರು ಎರಡು ವರ್ಷದಿಂದ ಹೋರಾಟ ಮಾಡ್ತಾ ಬಂದ್ರೆ ಇಲ್ಲಿವರೆಗೆ ಯಾವುದೇ ಪ್ರಯೋಜನ ಆಗಿಲ್ಲ. ಎರಡು ವರ್ಷದಿಂದ ನಾವು ಒಂದು ಬಾರಿ ಆ ಅಮ್ಮ ಅನಂತರ ಉಪವಾಸ ಸತ್ಯಾಗ್ರಹ ಕೂಡ ಬಿ ಒ ಕಚೇರಿ ಮುಂದೆ ಕುಂತ್ವಿ. ಆ ಮತ್ತೆ ತಹಶೀಲ್ ಆಧಾರ್ಗಡೆ ರೋಡ್ ಬಂದ್ ಮಾಡಿದ್ರು ಕೂಡ ಇಲ್ಲಿ ತನಕ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಇಲ್ಲಿ ಬಲಿಷ್ಠವಾದ ಆ ಅಕ್ರಮ ಶಾಲೆ ಮತ್ತು ಕೊಚಿಂಗ್ ಸೆಂಟರ್ ಒಂದು ಬಲಿಷ್ಠ ಎದುರಿ ಶಿಕ್ಷಣ ಇಲಾಖೆ ಯಾವುದೇ ಇಲ್ಲಿವರೆಗೂ ಕೂಡ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಹಾಗಾಗಿ ಮತ್ತೆ ನಾವು ಇವತ್ತು ಆ ಇದು ನಿರಂತರ ಧರಣಿ ಸತ್ಯಾಗ್ರಹ ಕೂಡ ಹಮ್ಮಿಕೊಂಡಿದೀವಿ. ಈ ಸ್ಥಳಕ್ಕೆ ಕೂಡಲೇ ಬರಬೇಕು ಅಂತ ನಾವು ಒಂದನೇ ತಾರೀಕು ಕೂಡ ಮನವಿ ಮಾಡಿದೀವಿ ಡಿ ಡಿ ಪಿ I ಅವರಿಗೆ. ಇಲ್ಲಿ ಇಲ್ಲಿವರೆಗೆ ಕೂಡ ಡಿ ಡಿ ಪಿ ಅವರು ಕ್ಯಾರೆ ಎನ್ನುತ್ತಿಲ್ಲ. ಇಲ್ಲಿ ಇರ್ತಕ್ಕಂಥ ಬಿ ಒ ಬಿ ಅವರು ಕೂಡ ಕ- ಚಕ್ಕರ್ ಆಫೀಸಿಗೆ ಚಕ್ಕರ್ ಹಾಕಿ ಇಲ್ಲಿ ತ- ಅದು ಕಾಲ್ ಕಿತ್ತುವಂತ ಕೆಲಸ ಮಾಡಿದ್ದಾರೆ. ನಾವು ಇವತ್ತು ನೋಡ್ತೀವಿ, ಇವತ್ತು ಒಂದು ಮೂರು ಎರಡು ಗಂಟೆ ಮೂರು ಗಂಟೆ ತನಕ ನೋಡ್ತೀವಿ. ಆ ಇಲ್ಲಪ್ಪ ಅಂದ್ರೆ ರಾತ್ರಿ ಅಹೋರಾತ್ರಿ ಮತ್ತೆ ನಾಳೆ ನಾಡಿದ್ದು ಮತ್ತೆ ನಮ್ಮ ರಾಜ್ಯದವರು ಆ, ಪದಾಧಿಕಾರಿಗಳು ಹೇಳಿದಾಗೆ ಆ ಏನಪ್ಪಾ ಅಂದ್ರೆ ರೋಡಿಗಿಳಿಯುವಂತ ಕೆಲಸ ಕೂಡ ಮಾಡ್ತೀವಿ. ಕೂಡಲೇ ಶಿಕ್ಷಣ ಇಲಾಖೆ ಅಕ್ರಮ ಶಾಲೆ, ಅಕ್ರಮ ವಸತಿ ಶಾಲೆ, ಕೊಚಿಂಗ್ ಸೆಂಟರ್ ಕೂಡಲೇ ಬಂದ್ ಮಾಡ್ಬೇಕಂತ ಈ ಮೂಲಕ ನಾವು ಕೇಳ್ತೀವಿ.
ಹೆಸರು?
ಸಿದ್ದು ಪಟ್ಟಣ.